ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನೀವೆಲ್ಲರೂ ಚೆನ್ನಾಗಿದ್ದೀರಲ್ವಾ? ಒಂದೊಂದು ದಿನವೂ ದೇವರ ವಾಕ್ಯಗಳನ್ನು ಧ್ಯಾನಿಸುತ್ತಾ ಬಲಗೊಳ್ಳುತ್ತಾ ಇದ್ದೇವಲ್ಲವಾ? ದೇವರ ವಾಕ್ಯವು ಈ ಲೋಕದಲ್ಲಿ ನಮಗೆ ಒಂದು ಆಯುಧ ಇದ್ದ ಹಾಗೆ ಸಾಂತ್ವನಪಡಿಸುವುದು, ಧೈರ್ಯಪಡಿಸುವಂಥದ್ದು, ನಮ್ಮನ್ನ ಯಾವುದೇ ಪರಿಸ್ಥಿತಿಗಳಲ್ಲಿ ಮುಂದಕ್ಕೆ ನಡೆಯುವಂತೆ ಮಾಡುವುದೂ ಆಗಿದೆ. ದೇವರಿಗೆ ಸ್ತೋತ್ರ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಂಬುತ್ತಾ ದೇವರ ವಾಕ್ಯ ಧ್ಯಾನಕ್ಕೆ ನಾವು ಹೋಗೋಣ. ದೇವಜನರೇ, ಯಾರಾದರೂ ಒಬ್ಬರು ನಮ್ಮನ್ನ ಬೈದಿದ್ದು, ಮೋಸ ಮಾಡಿದ್ದು, ನೋಯಿಸಿದ್ದು, ಕಷ್ಟ ಕೊಟ್ಟಿದ್ದು, ಏಟು ಕೊಟ್ಟಿದ್ದು, ಆ ಆ ಸಮಸ್ಯೆಯ ನೋವಿಗಿಂತಲೂ ಇನ್ನು ಹೆಚ್ಚಿನ ನೋವು ಯಾವುದು ಗೊತ್ತಾ? ಅದೇ ಘಟನೆಯನ್ನ ಮತ್ತೆ ಮತ್ತೆ ನೆನೆಸಿಕೊಳ್ಳುವುದು. ಹೌದಲ್ವಾ? ಯಾರೋ ಒಬ್ಬರು ಒಂದು ಸಾರಿ ನಮ್ಮನ್ನು ಬೈತಾರೆ, ಆದರೆ ನಾವೇನು ಮಾಡ್ತೀವಿ ಗೊತ್ತಾ? ಅದನ್ನೇ ನಾವು ನೆನೆಸಿ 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 ಅಳುತ್ತಾ, ದುಃಖಿಸುತ್ತಾ, ವೇದಿಸುತ್ತಾ, ಈ ಥರ ಆಗೋಯ್ತಲ್ವಾ, ಈ ಥರ ನನಗೆ ಮಾಡಿಬಿಟ್ರಲ್ವಾ, ಈ ಥರ ನಡ್ಕೊಂಡ್ಬಿಟ್ರಲ್ವಾ ಅಂತ ಪದೇ ಪದೇ ಅದನ್ನೇ ನೆನೆಸಿ ನೆನೆಸಿ ನಾವು ನೋಡುವಾಗ ನಮಗೆ ದುಃಖವು, ವೇದನೆಯು, ಸಂಕಟವು ಉಂಟಾಗುತ್ತದೆ. ನನ್ನ ಪ್ರಿಯ ದೇವಜನವೇ, ಹಾಗಾದರೆ ಬನ್ನಿ ದೇವರ ವಾಕ್ಯ ಇನ್ನಷ್ಟು ವಿಚಾರಗಳನ್ನ ನಮ್ಮೊಟ್ಟಿಗೆ ಮಾತನಾಡುವುದನ್ನ ಕಲಿಯೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಆರನೆಯ ಅಧ್ಯಾಯ ಎಪ್ಪತ್ತ ಐದನೆಯ ವಚನ. ಆಗ ಪೇತ್ರನು ಕೋಳಿ ಕೂಗುವುದಕ್ಕಿಂತ ಮುಂಚೆ ಮೂರು ಸಾರಿ ನನ್ನ ವಿಷಯವಾಗಿ ಅವನನ್ನು ಅರಿಯನೆಂಬುದಾಗಿ ಹೇಳುವಿ ಎಂದು ಹೇಳಿದ ಯೇಸು ಹೇಳಿದ ಮಾತನ್ನು ನೆನೆಸಿ ಹೊರಗೆ ಹೋಗಿ ಬಹು ವ್ಯಥೆಪಟ್ಟು ಅತ್ತನು ಎಂದು ನೋಡುತ್ತಾ ಇದ್ದೇವೆ. ಯೇಸು ಹೇಳಿದ ಮಾತನ್ನು ನೆನೆಸಿ ಹೊರಗೆ ಹೋಗಿ ಬಹು ವ್ಯಥೆಪಟ್ಟು ಅತ್ತನು ಎಂದು ನೋಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತರು ಮುಂಚೆನೆ ಪೇತ್ರನಿಗೆ ಎಚ್ಚರಿಕೆ ಕೊಟ್ಟರು. ದೇವಜನವೇ, ಯೇಸು ಸ್ವಾಮಿ ಪೇತ್ರನನ್ನ ನೋಯಿಸಬೇಕಂತಲೋ, ಅವನಲ್ಲಿ ತಪ್ಪು ಕಂಡುಹಿಡಿಯಬೇಕೆಂತಲೋ, ಅವನು ನೊಂದುಕೊಳ್ಳಬೇಕೆಂತಲೋ, ಅಳಬೇಕೆಂತಲೋ, ವ್ಯಥೆ ಪಡಬೇಕೆಂತಲೋ ಯಾವುದನ್ನೂ ಹೇಳಲಿಲ್ಲ.
ಆದರೆ ನನ್ನನ್ನು ಪ್ರೀತಿಸುತ್ತೀ ಎಂದು ಹೇಳುತ್ತಿ, ಪ್ರಾಣವನ್ನೇ ಕೊಡುತ್ತೀನಿ ಎಂದು ಹೇಳುತ್ತಿ ಅಲ್ವಾ ಪೇತ್ರನೇ, ಆದರೆ ಅದೇ ಬಾಯಿಂದ ನನ್ನನ್ನ ಈ ಯೇಸುವು ಯಾರು ನನಗೆ ಗೊತ್ತಿಲ್ಲ, ನಾನು ಅರಿಯನು ಎಂದು ಹೇಳುತ್ತಿ ಎಂದು ಎಚ್ಚರಿಸಿದ ವಿಚಾರವನ್ನು ನಾವು ನೋಡುತ್ತಾ ಇದ್ದೇವೆ. ಆದರೆ ಯೇಸುವಿನ ಉದ್ದೇಶ ಬೇರೆದೇ ಆದರೂ ಕೂಡ ಮನುಷ್ಯರ ಉದ್ದೇಶ ಬೇರೆ. ನಾವು ಸಂತೋಷವಾಗಿರಬಾರದು, ನಮ್ಮ ಕುಟುಂಬ ಅನ್ಯೋನ್ಯವಾಗಿರಬಾರದು, ನಮ್ಮೊಟ್ಟಿಗೆ ಕೆಲವು ಸ್ನೇಹಿತರು ಒಡನಾಟ ಮಾಡಬಾರದು, ನಾವು ಜೀವಿತದಲ್ಲಿ ಮೇಲಕ್ಕೆ ಬರಬಾರದು ಎಂದು ತಿಳಿದು ಎಲ್ಲೋ ಒಂದು ಕಡೆ ನಮ್ಮ ಕುರಿತಾಗಿ ಅಪಪ್ರಚಾರ, ನಮ್ಮ ಕುರಿತಾಗಿ ಕೀಳಾಗಿ ಮಾತನಾಡುವುದು, ಬೈಯುವುದು, ಇಲ್ಲವೇ ನಮ್ಮನ್ನು ಬೆದರಿಸುವುದು, ನಮಗೆ ಬಾಧೆ ಪಡಿಸುವುದು ಮಾಡ್ತಾ ಇರ್ತಾರೆ. ನಾವು ಕೂಡ ಅವರು ಅಂದ ಮಾತನ್ನು, ಅವರು ನಡ್ಕೊಂಡ ವಿಧಾನವನ್ನು, ಅವರು ನಮಗೆ ಮಾಡಿದ ಮೋಸವನ್ನು, ಅವರು ಬೇರೊಬ್ಬರೊಟ್ಟಿಗೆ ಇಟ್ಟುಕೊಂಡಿರುವಂಥ ಅನೈತಿಕ ಸಂಬಂಧವನ್ನು, ನಮ್ಮನ್ನು ಬೇಡ ಎಂದು ಬೇರೊಬ್ಬರೊಟ್ಟಿಗೆ ಮಾಡಿದ ಸ್ನೇಹವಾಗಲಿ, ಪ್ರೀತಿಯಾಗಲಿ, ಬೇರೆ ಏನೇ ಕೃತ್ಯವಾಗಲಿ, ನಾವು ಪದೇ ಪದೇ ಅದನ್ನೇ ನೆನೆಸಿ ನೆನೆಸಿ ನೋಡುತ್ತಾ ಇರುತ್ತೇವೆ. ಈ ನನ್ನ ಸ್ನೇಹಿತ, ಈ ನನ್ನ ಸಹೋದರ, ಈ ನನ್ನ ಸಭಿಕ, ಈ ನನ್ನ ಗಂಡ, ಈ ನನ್ನ ಹೆಂಡತಿ, ಇವರು ನನಗೆ ಈ ಥರ ಮಾಡಿಬಿಟ್ರಲ್ವಾ ಎಂಬ ಆ ನೋವು ನಮ್ಮನ್ನ ಪದೇ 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 ಕಾಡ್ತಾ ಇರ್ತದೆ. ನಿಜನ ಇಲ್ವಾ ನೀವೇ ಹೇಳಿ. ಯಾಕೆಂದರೆ ಒಂದು ವಿಷಯವನ್ನ ಯಾರೋ ಒಂದು ಮಾತು ಅಂದರು, ಅಲ್ಲಿಗೆ ಆಯ್ತು ಬಿಡಪ್ಪ, ಆಯ್ತು ಏನೋ ಆಯ್ತು ಬಿಡು ಅಂತ ನಾವು ಹೋಗೋದಿಲ್ಲ. ದುರಾತ್ಮನು ದುಷ್ಟನು ಆ ನಕಾರಾತ್ಮಕವಾದ ಮಾತುಗಳನ್ನ, ಮೋಸವನ್ನ, ನಮಗೆ ವಂಚನೆ ಮಾಡಿದ್ದನ್ನ ಜ್ಞಾಪಿಸುತ್ತಾನೆ. ಆಗ ನಮ್ಮ ಮನಸ್ಸೇನಾಗುತ್ತೆ ಗೊತ್ತಾ? ಪದೇ ಪದೇ ಅದನ್ನೇ ನೆನೆಸಿ ನೆನೆಸಿ ಅಳುತ್ತೆ, ದುಃಖ ಪಡುತ್ತೆ, ವೇದನೆ ಪಡುತ್ತೆ. ಯಾಕೆ ನನ್ನ ಜೀವನ ಈ ಥರ ಆಯಿತು, ಯಾಕೆ ನನಗೆ ಇವರು ಈ ಥರ ನಡ್ಕೊಂಡ್ರು, ಇಲ್ಲವೇ ಕೆಲವು ಸಾರಿ ನಾನು ಅವ್ರಿಗೆ ಹೀಗೆ ಉತ್ತರ ಕೊಡಬೇಕು, ನನಗೆ ಈ ರೀತಿಯಾಗಿ ಅವ್ರ ಥರ ನಡ್ಕೊಳ್ಬೇಕು, ಇಲ್ಲಾಂದ್ರೆ ಈ ರೀತಿ ಮಾಡಬೇಕು ಅಂತ ನಮ್ಮ ಮನಸ್ಸು ಪದೇ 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 ಯೋಚಿಸುತ್ತಾ ಇರುತ್ತದಲ್ವಾ. ನಿಮ್ಮಲ್ಲಿ ನನಗೇನು ವ್ಯಥೆ ಇಲ್ಲ, ನಾನು ಪದೇ ಪದೇ ಯಾವುದನ್ನು ನೆನೆಸಿಕೊಳ್ಳುತ್ತಿಲ್ಲ, ನನಗೆ ಜ್ಞಾಪಕ ಬರುತ್ತಿಲ್ಲ ಎಂದು ಹೇಳ್ತಾ ಇದ್ದೀರಾ? ಸಾಧ್ಯನೇ ಇಲ್ಲ. ಯಾಕೆಂದರೆ ಎಲ್ಲೋ ಒಂದು ಸಣ್ಣ ಪ್ರಾಯದಲ್ಲಿ, ಎಲ್ಲೋ ಒಂದು ಕೆಲಸದ ಜಾಗದಲ್ಲಿ, ಕುಟುಂಬದಲ್ಲಿ, ಯಾವುದೋ ಒಂದು ಸ್ಥಳದಲ್ಲಿ ನಮಗೆ ಕೆಲವರು ಮಾಡಿದ ಗಾಯ, ಕೆಲವರು ಮಾಡಿದ ಮೋಸ, ಕೆಲವರು ಮಾಡಿದ ವಂಚನೆ ಮರೆತೋಗಕ್ಕೆ ಆಗಲ್ಲ. ನೆನಪು ಬಂದಾಗೆಲ್ಲ ನಿದ್ದೆ ಬರೋದಿಲ್ಲ, ನೆನಪು ಬಂದಾಗೆಲ್ಲ ಊಟ ಸೇರಲ್ಲ, ನೆನಪು ಬಂದಾಗೆಲ್ಲ ಸಮಾಧಾನ ಇರಲ್ಲ, ನೆನಪು ಬಂದಾಗೆಲ್ಲ ಏನು ಮಾಡಬೇಕು ಗೊತ್ತಾಗಲ್ಲ.
ಇಲ್ವಾ ಅಂತ ಪರಿಸ್ಥಿತಿ ನಿಮ್ಮ ಜೀವಿತದಲ್ಲಿ? ನನ್ನ ಪ್ರಿಯರೇ, ಯೇಸು ಸ್ವಾಮಿ ಈತನನ್ನು ವ್ಯಥೆಪಡಿಸಬೇಕೆಂದು ಆ ಮಾತನ್ನ ಹೇಳಲಿಲ್ಲ. ಮನುಷ್ಯರು ಗಾಯ ಮಾಡುತ್ತಾರೆ, ದೇವರು ಗುಣಪಡಿಸುತ್ತಾರೆ. ಆಮೇನ್. ಹೌದು ದೇವಜನವೇ, ಮನುಷ್ಯರು ನಿನ್ನನ್ನು ಅಪಾರ್ಥ ಮಾಡಿಕೊಳ್ಳುತ್ತಾರೆ, ದೇವರು ಅರ್ಥ ಮಾಡಿಕೊಳ್ಳುತ್ತಾರೆ. ಮನುಷ್ಯರು ನಿನ್ನನ್ನು ಮೋಸ ಮಾಡಬೇಕೆಂದಿರುತ್ತಾರೆ, ದೇವರು ನಿನ್ನನ್ನು ಮಹಿಮೆ ಪಡಿಸಬೇಕೆಂದಿರುತ್ತಾನೆ. ಆಮೇನ್. ಹೌದಲ್ವಾ ದೇವಜನವೇ? ಮನುಷ್ಯರ ದೃಷ್ಟಿ ನಾವು ಯಾವಾಗಲೂ ದುಃಖವಾಗಿರಬೇಕೆಂದು, ನಾವು ಅಳುತ್ತಿರಬೇಕೆಂದು ಆಲೋಚಿಸಿದರೆ ದೇವರು ನಮ್ಮನ್ನು ಯಾವಾಗಲೂ ಆ ದರಿದ್ರತೆಯಿಂದ, ದುಃಖದಿಂದ ಮೇಲೆತ್ತಿ ನಮ್ಮನ್ನು ಉನ್ನತವಾಗಿರಿಸಬೇಕೆಂದು ದೇವರು ಆಲೋಚಿಸುತ್ತಾರೆ. ಇಷ್ಟಕ್ಕೂ ಯೇಸು ಸ್ವಾಮಿ ಇವನ ಮೇಲೆ ಶಾಪ ಹಾಕಲಿಲ್ಲ, ಇವನಿಗೆ ತೊಂದರೆ ಕೊಡಲಿಲ್ಲ, ನಿನಗೆ ಹಿಂಗಾಗುತ್ತೆ ಹೋಗು ಅಂತ ಹೇಳಲಿಲ್ಲ. ಬದಲಾಗಿ ಯೇಸು ಸ್ವಾಮಿ ಮುಂದೆ ನಡೆಯುವುದನ್ನ ಮುಂಚೆಯೇ ಹೇಳಿದರು. ಏನಂತ? ಪೇತ್ರ, ನನಗೋಸ್ಕರ ಪ್ರಾಣ ಕೊಡ್ತೀ ಅಂತ ಹೇಳ್ತೀಯಲ್ವಾ ಸ್ವಾಮಿ, ನೀನು ಎಲ್ಲಿಗೆ ಹೋದ್ರೂ ನಾನು ಬರ್ತೀನಿ, ನಿನಗೋಸ್ಕರ ನಾನು ಪ್ರಾಣ ಕೊಡೋಕ್ಕೂ ಸಿದ್ಧವಿರ್ತೀನಿ ಅಂತ ನಾನು ಹೇಳಿದಂಥ ಪೇತ್ರನಿಗೆ ಯೇಸು ಸ್ವಾಮಿ ಒಂದು ಮಾತು ಹೇಳುತ್ತಾರೆ. ಪೇತ್ರನೇ, ಕೋಳಿ ಕೂಗುವುದಕ್ಕಿಂತ ಮುಂಚೆ ಒಂದಲ್ಲ ಎರಡಲ್ಲ ಮೂರು ಸಾರಿ. ಒಂದು ಸಾರಿ ಏನೋ ಪದಗಳ ವ್ಯತ್ಯಾಸ ಇಲ್ಲವೇ ಅರ್ಥವಾಯಿತೋ ಇಲ್ಲವೋ ಪರವಾಗಿಲ್ಲ. ಎರಡನೇ ಸಾರಿ ಒಂದು ವೇಳೆ ಏನೋ ಇಷ್ಟಪೂರ್ವಕವಾಗಿ ಇಲ್ಲ ಸ್ವಾಮಿ ಅನ್ಬೋದು. ಮೂರು ಸಾರಿ ಅನ್ನುವಾಗ ಅದು ಕನ್ಫರ್ಮ್. ಒಂದಲ್ಲ ಎರಡಲ್ಲ ಮೂರು ಸಾರಿ ನೀನು ಅವನನ್ನು ಅರಿಯೇನು, ನನಗೆ ಗೊತ್ತಿಲ್ಲಪ್ಪ ಆತನು ಯಾರೋ ಅಂತ ಹೇಳ್ತಿ ಅಂತ ಯೇಸು ಸ್ವಾಮಿ ಹೇಳಿದಂಥ ಮಾತನ್ನ ನೆನೆಸ್ಕೊಳ್ತಾ ಇದ್ದಾನೆ. ಈಗ ಪೇತ್ರನು ನೆನೆಸ್ಕೊಂಡು ಆವಾಗ ಯೇಸು ಸ್ವಾಮಿ ಪೇತ್ರನೇ ನನ್ನನ್ನು ಪ್ರೀತಿಸೋದಿಲ್ವಾ ಅಂತ ಕೇಳಿದಾಗ, ಸುಮ್ಮನೆ ಇರಿ ಸ್ವಾಮಿ, ಯಾರು ಹೇಳಿದ್ದು ನಿಮ್ಮನ್ನು ಪ್ರೀತಿಸೋದಿಲ್ಲ ಅಂತ? ನಾನಿದ್ದೀನಿ ಸ್ವಾಮಿ, ಎಲ್ರೂ ಕೈ ಬಿಟ್ರು ನಾನು ಬಿಡಲ್ಲ ಸ್ವಾಮಿ, ಎಲ್ರೂ ಮರೆತರು ಎಲ್ರೂ ಬಿಟ್ಟು ಓಡಿದ್ರು ನಾನು ಓಡಲ್ಲ ಸ್ವಾಮಿ, ನಾನು ಸತ್ರು ಸಾಯ್ತೀನಿ ಹೊರತು ನಿನ್ನನ್ನು ಬಿಟ್ಟು ಹೋಗಲ್ಲ ಸ್ವಾಮಿ ಎಂದು ಹೇಳಿದ ಯೇಸು ಸ್ವಾಮಿ. ಅದಕ್ಕೆ ಮುಂಚೆನೆ ಹೇಳ್ತಾನೆ, ಹಾಗಲ್ಲ ಪೇತ್ರ, ನೀನು ಈ ರೀತಿ ಮಾಡ್ತೀಯಾ ಅಂತ ಹೇಳಿದ್ದನ್ನ ನೆನೆಸ್ಕೊಂಡು, ಸ್ವಾಮಿ ಮುಂಚೆನೇ ನನಗೆ ಹೇಳಿದ್ರಲ್ವಾ, ಒಂದಲ್ಲ ಎರಡಲ್ಲ ಮೂರು ಸಾರಿ ನನ್ನನ್ನು ತಿರಸ್ಕಾರ ಮಾಡ್ತೀಯ ಅಂತ ನೀನು ಹೇಳಿದೆ. ಈ ಪಾಪಿಷ್ಟಿ ಮನುಷ್ಯ, ನಾನು ಪಾಪಿ, ಅಯೋಗ್ಯನು, ಅಯ್ಯೋ ಪ್ರಾಣ ಕಾಪಾಡಿಕೊಳ್ಳೋದಕ್ಕೋಸ್ಕರ, ಅವರು ಬೈತಾರೇನೋ ಅನ್ನೋದಕ್ಕೋಸ್ಕರ, ಅವಮಾನ ಆಗುತ್ತೇದೇನೋ ಅನ್ನೋದಕ್ಕೋಸ್ಕರ ನಾನು ನಿನ್ನನ್ನು ಬಿಟ್ಟೆನಲ್ಲವಾ ಸ್ವಾಮಿ ಅಂತ ಹೇಳಿ ಅದನ್ನೇ ನೆನೆಸಿ ನೆನೆಸಿ ಅಳುತ್ತಿದ್ದಾನೆ. ಇವತ್ತು ನನ್ನ ಪ್ರಿಯ ಸಹೋದರಿ ಸಹೋದರರೇ, ನೀವು ಕೂಡ ಯಾವುದೋ ನೋವು, ಯಾವುದೋ ಅವಮಾನದವಾದ ಮಾತು, ಕಷ್ಟಕರವಾದ ನುಡಿಗಳನ್ನು ಪದೇ ಪದೇ ನೆನಪಿಗೆ ತಂದುಕೊಳ್ಳುತ್ತಾ ವ್ಯಥೆ ಪಡುತ್ತಿದ್ದೀರಾ, ನೋವು ಪಡುತ್ತಿದ್ದೀರಾ? ದಯಮಾಡಿ ಇನ್ನು ಮುಂದಿನ ವಾಕ್ಯವನ್ನು ಗಮನಿಸಿರಿ. ಇನ್ನು ಸ್ವಲ್ಪ ವಾಕ್ಯವನ್ನು ನಾವು ನೋಡೋಣ. ಇದರಲ್ಲಿ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತಾರು ಮೂವತ್ತ ನಾಲ್ಕನೆಯ ವಚನದಲ್ಲಿ ಹಿಂತಿರುಗಿ ನೋಡುವಾಗ, ಯೇಸು ನಿನಗೆ ಸತ್ಯವಾಗಿ ಹೇಳುತ್ತೇನೆ, ಇದೇ ರಾತ್ರಿಯಲ್ಲಿ ಕೋಳಿ ಕೂಗುವುದಕ್ಕಿಂತ ಮುಂಚೆ ನೀನು ನನ್ನನ್ನ ನನ್ನ ವಿಷಯದಲ್ಲಿ ಅವನನ್ನು ಅರಿಯನೆಂಬುದಾಗಿ ಮೂರು ಸಾರಿ ಹೇಳುವಿ ಅಂದನು. ಯೇಸುಸ್ವಾಮಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಏನಂದ್ರೆ ಇದೇ ರಾತ್ರಿಯಲ್ಲಿ ಇನ್ನೇನು ಯೇಸುಸ್ವಾಮಿನ ಹಿಡ್ಕೊಡುವಂಥ ಸಂದರ್ಭದಲ್ಲಿ ಹಿಡ್ಕೊಟ್ಟು ಇದ ರಾತ್ರಿನ ಮುಂಜಾನೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ಇದೇ ರಾತ್ರಿಯಲ್ಲಿ ನೀನೇನು ಮಾಡ್ತೀಯ ನನ್ನನ್ನು ಮೂರು ಸಾರಿ. ಯಾವಾಗ ಟೈಮ್ ಕೂಡ ಹೇಳ್ಬಿಡ್ತಾರೆ, ಕೋಳಿ ಕೂಗುವುದಕ್ಕಿಂತ ಮುಂಚೆನೆ. ಯಾವಾಗ ಪೇತ್ರನು ಮೂರು ಸಾರಿ ಇಲ್ಲ ಇಲ್ಲ ಅಂತಾನೋ, ಮೂರನೇ ಸಾರಿ ನಾನು ಆತನನ್ನು ಅರಿಯನು, ನನಗೆ ಗೊತ್ತಿಲ್ಲಪ್ಪ ಅಂತಾನೆ, ಕೋಳಿ ಕೂಗುತ್ತದೆ. ನನ್ನ ಪ್ರಿಯ ದೇವಜನವೇ, ನಾವು ನೊಂದಾಗ, ಸೋತಾಗ, ಕುಗ್ಗಿದಾಗ, ಕಷ್ಟದಲ್ಲಿದ್ದಾಗ Devara Vaakya ಮುಂಜಾನೆಯಲ್ಲಿ ಕರೆ ಗಂಟೆ ಒಡೆದ ಹಾಗೆ ನಮಗೆ ಬರುತ್ತದೆ. ಯಾಕೆಂದರೆ ಹೇಗೆ ಯೇಸುವಿನ ಮಾತು ಪೇತ್ರನಿಗೆ ನೆನಪು ಬಂತೋ ಹಾಗೆ ಪ್ರತಿನಿತ್ಯ ನಾವು ದೇವರ ವಾಕ್ಯಕ್ಕಾಗಿ ಕಾಯ್ತಾ ಇರ್ತೇವೆ. ಆ ವಾಕ್ಯವು ನಮಗೆ ನೆನಪಿಗೆ ಬರುತ್ತದೆ. ಇವತ್ತು Devara Vaakya ನಿಮ್ಮನ್ನು ಅಧೈರ್ಯಪಡಿಸಲಿಕ್ಕೂ ಭಯಪಡಿಸಲಿಕ್ಕೂ ಸೋತು ಹೋಗುವಂತೆಯೂ ನೀವು ದರಿದ್ರರಾಗಿರುವಂತೆಯೂ ಅಲ್ಲ ದೇವರ ವಾಕ್ಯ ಬರುವುದು. ಬದಲಾಗಿ ನಿಮ್ಮನ್ನು ಸಾಂತ್ವನ ಪಡಿಸುವುದಕ್ಕಾಗಿ, ಮನುಷ್ಯರು ಮಾಡಿದ ಗಾಯ, ಮನುಷ್ಯರು ಮಾಡಿದ ಮೋಸ, ಮನುಷ್ಯರು ನಿಮಗೆ ಮಾಡಿದಂಥ ಎಲ್ಲ ರೀತಿಯಾದಂಥ ಜಿಗುಪ್ಸೆಯ ಕಾರ್ಯಗಳಿಂದ ತಪ್ಪಿಸಲಿಕ್ಕಾಗಿ ಸ್ವಾಮಿ ನಿಮಗೋಸ್ಕರ ಪ್ರತಿನಿತ್ಯ ಜೀವವುಳ್ಳ ನುಡಿಗಳನ್ನು ಅನೇಕ ಸೇವಕರುಗಳ ಮೂಲಕವಾಗಿ ಮುಂಜಾನೆಯಲ್ಲಿ ನಿಮಗೆ ಸಿದ್ಧಪಡಿಸಿಕೊಡುತ್ತೀರ. ಈ ವಾಕ್ಯವನ್ನು ನೆನಪಿಸಿಕೊಳ್ಳಬೇಕು. ಮನುಷ್ಯರ ಮಾತುಗಳನ್ನು ನಾವು ಪದೇ ಪದೇ ನೆನಪಿಸಿಕೊಳ್ಳುತ್ತಾ ಇರ್ತೇವೆ. ಈ ವ್ಯಕ್ತಿ ನನ್ನನ್ನು ಹೀಗೆ ಅಂದರು, ಈ ರೀತಿ ನನ್ನನ್ನು ಉಪಯೋಗಿಸಿಕೊಂಡ್ರು, ಈ ರೀತಿಯಾಗಿ ನನ್ನ ನನಗೆ ಸಿಗಬೇಕಾದದ್ದನ್ನು ಪಡೆದುಕೊಂಡ್ರು, ಈ ಥರ ನೆನೆಸಿ ನೆನೆಸಿ ನೀವು ದುಃಖ ಪಡುತ್ತಿದ್ದರೆ ದೇವರ ವಾಕ್ಯ ಹೇಳುತ್ತದೆ, ದೇವ ಮಗುವೇ, ನೀನು ಅವರ ಮಾತುಗಳನ್ನು ನೆನಪಿಸಿಕೊಂಡು ಅವರು ಶಪಿಸಿದ್ದನ್ನು, ಅವರು ನಿನ್ನನ್ನು ಇಲ್ಲದೆ ಮಾಡುತ್ತೇನೆ, ನಿನಗೆ ಅಡ್ಡಿ ಮಾಡುತ್ತೇನೆ, ನಿನಗೆ ತೊಂದರೆ ಕೊಡುತ್ತೇನೆ, ನಿನ್ನ ನಿನ್ನ ಹೀಗೆ ಇರ್ತೀಯ, ನಿನ್ನ ಸಾಲ ಹಾಗೆ ಇರುತ್ತದೆ, ಯಾಕೆ ನಿನ್ನ ದೇವರು ಸಹಾಯ ಮಾಡಿಲ್ಲ ಎಂದು ವಿಧ ವಿಧವಾದ ವಿಧ ವಿಧವಾದ ನೋವುಗಳಿಂದ ಮಾತುಗಳಿಂದ ನಿಮ್ಮನ್ನು ಕುಗ್ಗಿಸಿದ್ದರೆ ದಯಮಾಡಿ ಅವರ ಮಾತುಗಳನ್ನು ನೆನಪಿಸಿಕೊಂಡು ವ್ಯಥೆ ಪಡಬೇಡಿರಿ. ಪದೇ ಪದೇ ಅದೇ ಮಾತುಗಳನ್ನು ನೆನಪಿಸಿಕೊಳ್ಳಬೇಡಿರಿ. ಬದಲಾಗಿ ದೇವರು ಹೇಳುತ್ತಾನೆ, ನಾನು ನುಡಿಯುವ ಜೀವ ಸ್ವರೂಪನಾದ ನನ್ನ ನುಡಿಗಳನ್ನು ನೀವು ಧ್ಯಾನಿಸಿರಿ, ನೀವು ನೆನಪಿಸಿಕೊಳ್ಳಿರಿ. ಅಧಿಕಾರಿಗಳ ಮಾತು, ಸ್ನೇಹಿತರ ಮಾತು, ನಿಮ್ಮನ್ನು ಪ್ರೀತಿಸಿದವರ ಪ್ರೀತಿ ಪ್ರೇಮಿಗಳ ಮಾತು, ನಿಮ್ಮ ಬಾಸ್ ಮಾತಾಡಿರೋ ಮಾತು, ನಿಮ್ಮ ಸೇವಕರಂದಿರೋ ಮಾತು, ಯಾವುದನ್ನೂ ನೀವು ನೆನಪಿಗೆ ತಂದುಕೊಳ್ಳಬೇಡ್ರಿ. ಯಾಕೆಂದರೆ ಅವು ನಕಾರಾತ್ಮಕವಾಗಿದ್ದರೆ ಅವನ್ನು ಬಿಟ್ಟು ಬಿಡ್ರಿ, ಅವುಗಳನ್ನು ಮರೆತು ಬಿಡ್ರಿ, ಅವುಗಳನ್ನು ಬಿಟ್ಟು ಬಿಡ್ರಿ. ಬದಲಾಗಿ ದೇವರ ಜೀವವುಳ್ಳ ಸಕಾರಾತ್ಮಕವಾದ ನುಡಿಗಳನ್ನು ಪದೇ ಪದೇ ನೆನಪಿಸಿಕೊಳ್ಳಿರಿ, ವಾಗ್ದಾನಗಳನ್ನು ನೆನಪಿಸಿಕೊಳ್ಳಿರಿ, ಜೀವವುಳ್ಳ ವಾಕ್ಯಗಳನ್ನು ನೆನಪಿಸಿಕೊಳ್ಳಿರಿ, ದೇವರು ನಿಮಗೆ ಕೊಟ್ಟಿರುವ ಆಶ್ವಾಸನೆಗಳನ್ನು ನೆನಪಿಗೆ ತಂದುಕೊಳ್ಳಿರಿ. ಆಗ ನಿಮಗೆ ಬಹು ವೇದನೆಯಲ್ಲ, ಬಹು ಬಲವು ಸಿಗುತ್ತದೆ, ಬಹು ಜಯವು ಸಿಗುತ್ತದೆ, ಬಹು ಪ್ರತಿಫಲವು ಸಿಗುತ್ತದೆ. ಇವತ್ತು ನಾನು ನಿಮ್ಮನ್ನು ಕೇಳುತ್ತೇನೆ, ಯಾವುದನ್ನು ನೆನಪಿಸಿಕೊಳ್ಳುತ್ತಿದ್ದೀರಿ? ನಕಾರಾತ್ಮಕವಾದ ಮನುಷ್ಯರ ಮಾತುಗಳು, ಸಕಾರಾತ್ಮಕವಾದಂಥ ದೈವನುಡಿಗಳು, ಯಾವುದನ್ನು ಪದೇ ಪದೇ ನೀವು ನೆನೆಸಿಕೊಳ್ಳುತ್ತಾ ಇದ್ದೀರಿ? ಬಹಳ ಜಾಗರೂಕತೆಯಿಂದ ನೋಡಬೇಕು. ಇನ್ನೊಂದು ವಾಕ್ಯವನ್ನು ನಾವು ನೋಡುತ್ತೇವೆ. ಇದೇ ಘಟನೆಯನ್ನ ಲೂಕನು ಇಪ್ಪತ್ತೆರಡನೆಯ ಅಧ್ಯಾಯದಲ್ಲಿ ಅರವತ್ತ ಒಂದು ಅರವತ್ತ ಎರಡನೆಯ ವಚನದಲ್ಲಿ, ಸ್ವಾಮಿಯು ತಿರುಗಿಕೊಂಡು ಪೇತ್ರನನ್ನ ದೃಷ್ಟಿಸಿ ನೋಡಿದನು ಎಂದು ನೋಡುತ್ತಾ ಇದ್ದೇವೆ. ನೋಡಿ, ಯೇಸುಸ್ವಾಮಿ ಮಾತು ಹೇಳಿದ್ದಲ್ಲದೆ, ಅದು ನೆರವೇರಿದ್ದಲ್ಲದೆ, ಯೇಸು ಸ್ವಾಮಿ ಎಷ್ಟು ದೂರದಲ್ಲಿದ್ದರೂ ಕೂಡ ಪೇತ್ರನನ್ನ ಗಮನಿಸಿ ದೃಷ್ಟಿಸಿ ನೋಡುತ್ತಾನೆ. ಆಮೇನ್. ಅಂಥ ನೋವಿನಲ್ಲಿಯೂ ಅಂಥ ಅವಮಾನದಲ್ಲಿಯೂ ತನ್ನ ಶಿಷ್ಯನು ಅಲ್ಲಿದ್ದಾನೆಂದು ಲೋಕರಕ್ಷಕನಿಗೆ ಗೊತ್ತು. ಯಾಕೆಂದರೆ ಅಲ್ಲೇ ಬಂದು ನೀನು ನನಗೆ ಯಾರೋ ಈತನು ಗೊತ್ತಿಲ್ಲ ಎನ್ನುತ್ತಾರೆಂದು ಯೇಸು ಸ್ವಾಮಿಗೆ ಗೊತ್ತಿತ್ತು. ನನ್ನ ಪ್ರಿಯ ದೇವಜನವೇ, ಅದಕ್ಕೆ ಆತನನ್ನು ಒಡೆಯುತ್ತಿದ್ದಾರೆ, ಹಿಂಸಿಸುತ್ತಿದ್ದಾರೆ, ಬೈಯುತ್ತಿದ್ದಾರೆ, ಬಟ್ಟೆಗೆ ಬಿಚ್ಚುತ್ತಿದ್ದಾರೆ, ಎಲ್ಲವನ್ನು ಮಾಡುತ್ತಿದ್ದಾಗಲೂ ಕೂಡ ಯೇಸು ಸ್ವಾಮಿ ಪೇತ್ರನನ್ನು ದೃಷ್ಟಿಸುತ್ತಾನೆ. ಯಾಕೆ? ಹೀಯಾಳಿಸುವುದಕ್ಕೆ ಅಲ್ಲ. ನೋಡ್ದಾ, ನಾನು ಹೇಳಿದ್ದನ್ನು ನೆರವೇರುತ್ತಲ್ಲ, ಹೋಗು, ಹಂಗೆ ಆಗ್ಬೇಕು ನಿನಗೆ, ಅಳು ಹೋಗು, ದುಃಖ ಪಡೋಗು, ವೇದನೆ ಪಡೋಗು ಅಂತ ಹೇಳಿ ದೃಷ್ಟಿಸಿ ನೋಡಿದ್ರಾ? ಹಾಗಲ್ಲ. ನೋಡಿ, ಇಲ್ಲಿ ಹೇಳುತ್ತದೆ, ಪೇತ್ರನನ್ನ ದೃಷ್ಟಿಸಿ ನೋಡಿದನು. ಅದರ ಅರ್ಥ ಏನು ಅಂತ ಮುಂದಿನ ವಚನದಲ್ಲಿ ನಮಗೆ ಗೊತ್ತಾಗುತ್ತದೆ. ಆಗ ಪೇತ್ರನು, ಇವತ್ತು ಕೋಳಿ ಕೂಗುವುದಕ್ಕಿಂತ ಮುಂಚೆ ಮೂರು ಸಾರಿ ನನ್ನ ವಿಷಯವಾಗಿ ಅವನನ್ನು ಅರಿಯನೆಂಬುದಾಗಿ ಹೇಳುವಿ ಎಂದು ಸ್ವಾಮಿ ನುಡಿದ ಮಾತನ್ನು ನೆನೆಸಿ ಹೊರಗೆ ಹೋಗಿ ಬಹು ವ್ಯಥೆಪಟ್ಟನು ಎಂದು, ವ್ಯಥೆಪಟ್ಟು ಅತ್ತನು ಎಂದು ನೋಡುತ್ತಾ ಇದ್ದೇವೆ. ದೇವಜನವೇ, ನಾನು ಹೇಳೋದು ಕ್ಲಿಯರ್ ಆಗಿ ನಿಮಗೆ ಅರ್ಥವಾಗಲಿ. ಈಗ ಯೇಸು ಸ್ವಾಮಿ ಹೇಳಿದ ಮಾತನ್ನು ಪದೇ ಪದೇ ನೆನಪಿಗೆ ತಂದುಕೊಂಡು, ನಾನು ಈ ಥರ ಮಾಡಿಬಿಟ್ನಲ್ವಾ, ನಾ ಎಂಥ ಪಾಪಿ, ಸ್ವಾಮಿಗೆ ನಾನು ದ್ರೋಹ ಮಾಡಿಬಿಟ್ನಲ್ಲ, ಇಷ್ಟು ದಿನ ಜೊತೆಯಲ್ಲಿದ್ದನಲ್ವಾ, ಪ್ರೀತಿಯುಳ್ಳ ಶಿಷ್ಯನಾಗಿದ್ದೇನಲ್ವಾ, ನನ್ನನ್ನು ದೇವರು ಬಹಳವಾಗಿ ಉಪಯೋಗಿಸಿದನಲ್ವಾ, ಇಂಥವನನ್ನ ಯಾರೋ ಗೊತ್ತಿಲ್ಲಪ್ಪ ಎಂದು ಬಿಟ್ಟರೆ ಹೇಗಿರುತ್ತೆ ದೇವಜನವೇ? ತಂದೆ ತಾಯಿಗಳನ್ನು ಬೆಳೆದ ಮಕ್ಕಳು ನೀವ್ಯಾರು ನನಗೆ ಗೊತ್ತಿಲ್ಲ ಹೋಗ್ತಾ ಇರ್ರಿ ಅಂದ್ಬಿಟ್ರೆ ತಂದೆ ತಾಯಿಗಳ ಮನಸ್ಸು ಒಡೆದೋಗ್ತದೆ. ತಾಯಂದಿರನ್ನ ತಂದೆಯನ್ನ ತಿರಸ್ಕಾರ ಮಾಡಿ ಹೆಣ್ಣು ಮಗಳು ಬೇರೊಬ್ಬನನ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ಬಿಟ್ರೆ, ಇಲ್ಲವೇ ಹೇಳಿದೆ ಕೇಳದೆ ಹೊರಟೋಗ್ಬಿಟ್ರೆ, ಮಗನು ಕೂಡ ದಾರಿ ತಪ್ಪಿ ನಡೆದು ಬಿಟ್ರೆ, ನೀನು ಯಾರು ನನಗೆ ಗೊತ್ತಿಲ್ಲ, ನೀವು ನನಗೆ ಬೇಡವೇ ಬೇಡ ಅಂತ ಹೇಳಿಬಿಟ್ರೆ ತಂದೆ ತಾಯಿಗಳ ಮನಸ್ಸು ಒಡೆದು ಹೋಗ್ತದೆ ಅಲ್ವಾ? ಬೇಡ ಅಂತ ಹೇಳಿಬಿಟ್ರೆ, ಆಫೀಸುಗಳಲ್ಲಿ ಜಾಬ್ಗೆ ನೀನು ನಾಳೆಯಿಂದ ಬೇಡ ಅಂತ ಹೇಳಿದರೆ ಎಷ್ಟು ಅವಮಾನ ಆಗ್ತದಲ್ವಾ? ಒಂದು ಜಾಗದಿಂದ ನಮ್ಮನ್ನು ನೀನು ಬೇಡ, ನೀನು ಸರಿ ಇಲ್ಲ, ಇಲ್ಲ ನೀನು ನನಗೆ ಬೇಡ ಎಂದು ತಿರಸ್ಕಾರ ಮಾಡಿದರೆ ಎಷ್ಟು ನೋವಾಗುತ್ತಲ್ವಾ? ಹಾಗಾದರೆ ದೇವಜನವೇ, ಗಂಡನು ಹೆಂಡತಿಯನ್ನು ಬೇಡ, ನೀನು ನೀನು ಸರಿ ಇಲ್ಲ ಅನ್ನುವಾಗ ನೋವಾಗುತ್ತೆ, ಹೆಂಡತಿಯೂ ಕೂಡ. ಹೀಗೆ ಮನುಷ್ಯರು ನಮ್ಮನ್ನು ನೋಯಿಸುವಾಗ ಅದರ ನೋವು ನಮಗೆ ಅರ್ಥವಾಗುತ್ತದಲ್ವಾ? ಯೇಸು ಸ್ವಾಮಿಯ ಜೊತೆಯಲ್ಲಿದ್ದಂಥ ಪೇತ್ರನು ಒಂದೇ ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಮೂರು ಸಾರಿ ಆತನ ಅವನನ್ನು ಅವನನ್ನು ನಾನು ಅರಿಯನು, ಯೇಸ ಯಾರು ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳಿ ಮೂರು ಸಾರಿ ಆ ಯೇಸುವನ್ನು ಏನು ಮಾಡ್ತಾನೆ? ತಿರಸ್ಕಾರ ಮಾಡ್ತಾನೆ, ಯೇಸುವನ್ನು ಬಿಟ್ಟು ಬಿಡ್ತಾನೆ. ಆದರೆ ಈಗ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ, ಅಯ್ಯೋ ದೇವರೇ, ನೀನು ಹೇಳಿದೆಯಲ್ಲಪ್ಪ, ಅದು ಮಾತ್ರವಲ್ಲ ಯೇಸು ಸ್ವಾಮಿ ದೃಷ್ಟಿಸಿ ಬೇರೆ ನೋಡ್ಬಿಟ್ರಲ್ಲ, ಪೇತ್ರನೇ ನೋಡ್ದ, ಇದೇನಾ ನಿನ್ನ ಪ್ರೀತಿ, ಇದೇನಾ ನನ್ನ ಮೇಲೆ ನಿನಗಿದ್ದ ಅಕ್ಕರೆ, ನಾನು ಹೇಳಿಲ್ವಾ ಅನ್ನೋ ರೀತಿಯಲ್ಲಿ ನೋಡಿದನು. ಇದನ್ನು ನೆನೆಸಿ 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 ಅಳ್ತಾ ಇದ್ದಾನೆ. ಇವತ್ತು ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಯಾವುದನ್ನು ನೆನೆಸಿ ನೆನೆಸಿ ಅಳ್ತಾ ಇದ್ದೇವೆ, ಯಾವುದನ್ನು ನೆನೆಸಿ ನೆನೆಸಿ ದುಃಖ ಪಡ್ತಾ ಇದ್ದೇವೆ, ವ್ಯಥೆ ಪಡುತ್ತಾ ಇದ್ದೇವೆ, ಕುಗ್ಗಿ ಹೋಗಿದ್ದೇವೆ, ಯಾವುದು ಇಲ್ಲವೇ ದೇವರ ಜೀವವುಳ್ಳ ನುಡಿಗಳನ್ನು ನಾವು ಆಲಿಸಿಕೊಂಡು ಧೈರ್ಯ ಹೊಂದುತ್ತಾ ಇದ್ದೀವ. ಈಗ ಯೇಸು ಸ್ವಾಮಿ ನೋಡಿದಂಥ ದೃಷ್ಟಿ ಯಾಕೆ? ಅವನನ್ನು ಅವಮಾನಪಡಿಸಿ ಅವನನ್ನು ಹೀಯಾಳಿಸುವುದಕ್ಕ ಅಲ್ಲ. ಗಲಾತ್ಯದವರಿಗೆ ಬರೆದ ಪತ್ರಿಕೆಯಲ್ಲಿ ಆರನೆಯ ಅಧ್ಯಾಯ ಒಂದನೇ ವಚನದಲ್ಲಿ, ಸಹೋದರರೇ, ನಿಮ್ಮಲ್ಲಿ ಯಾರಾದರೂ ಯಾವುದೋ ಒಂದು ದೋಷದಲ್ಲಿ ಸಿಕ್ಕಿದರೆ ಅಂಥವನನ್ನು ಆತ್ಮನಿಂದ ನಡೆಸಿಕೊಳ್ಳುವ ನೀವು ಶಾಂತ ಭಾವದಿಂದ ತಿದ್ದಿ ಸರಿ ಮಾಡಿರಿ ಎಂದು ಹೇಳುತ್ತಾ ಇದೆ. ಆಮೇನ್. ಏನ್ ಮಾಡ್ಬೇಕಂತೆ? ಯಾವುದೋ ಒಂದು ಪಾಪ, ಯಾವುದೋ ಒಂದು ದೋಷದಲ್ಲಿ ಸಿಕ್ಕಿದ್ದಾರಪ್ಪ, ಯಾವುದೋ ಒಂದು ತಪ್ಪು ಮಾಡಿದ್ದಾರೆ.
ಯಾವುದೋ ಒಂದು ತಪ್ಪು ಮಾಡಿದ್ದಾರೆ, ಮಾತಿನಲ್ಲಿಯೋ ನಡವಳಿಕೆಯಲ್ಲಿಯೋ ಶಾರೀರಿಕವಾಗಿಯೋ ಯಾವುದೋ ಗೊತ್ತಿಲ್ಲ. ಆ ಯಾವುದೋ ಒಂದು ದೋಷದಲ್ಲಿ ಅವರು ಸಿಕ್ಕಿದರೆ ಅಬ್ಬಬ್ಬಬ್ಬಬ್ಬ, ನಿನ್ನಂಥ ದ್ರೋಹಿ ಇನ್ನೊಬ್ಬನಿಲ್ಲ, ನಿನ್ನಂಥ ಪಾಪಿ ಇನ್ನೊಬ್ಬಳಿಲ್ಲ, ನೀನು ಅಂಥವಳು ಇಂಥವನು ಹಾಗೆ ಹೀಗೆ ಅಂತ ಹೇಳಿ ಅವರ ಜೀವನನೇ ಹಾಳು ಮಾಡುವಂಥ ಮಾತುಗಳು ನಾವು ಮಾತಾಡಬಾರದು ದೇವಜನವೇ. ಯಾಕೆ ಗೊತ್ತಾ? ಯೇಸು ಸ್ವಾಮಿ ಪೇತ್ರನನ್ನು ದೃಷ್ಟಿಸಿದ್ದು ಹಾಳಾಗಿ ಹೋಗುವಂತಲ್ಲ, ನೀನು ನಾಶವಾಗಿ ಹೋಗುವಂತಲ್ಲ, ಶಪಿಸಿದ್ದಲ್ಲ, ಬದಲಾಗಿ ದೇವರ ದೃಷ್ಟಿ ಅವನನ್ನ ಸರಿಪಡಿಸಿತು. ಇಲ್ಲ ಅಂದಿದ್ರೆ ಹಂಗೆ ಆಗ್ಬೇಕು, ಆ ಹೋಗು ಯೇಸು, ನೀನು ಹಿಂಗೆ ಶಿಕ್ಷೆ ಆಗ್ಬೇಕು, ಆ ನಿನಗೆ ಆಗ್ಬೇಕು ಅನ್ಬೋದಾಗಿತ್ತು. ಆದರೆ ಪೇತ್ರನು ಬಹು ವ್ಯಥೆಪಟ್ಟು ಅತ್ತನು. ಯಾಕೆ ಗೊತ್ತಾ? ಆ ಯೇಸುವಿನ ದೃಷ್ಟಿ ಅವನನ್ನು ಮಾರ್ಪಡಿಸಿತು. ಯೇಸುವಿನ ದೃಷ್ಟಿ ಇವನ ಮನಸ್ಸನ್ನು ಚುಚ್ಚಿತು. ಅದು ಸರಿಪಡಿಸುವುದಕ್ಕೆ ಹೊರತು ಅವನನ್ನು ಅವಮಾನಪಡಿಸುವುದಕ್ಕಲ್ಲ, ಅವನನ್ನು ನಾಶಪಡಿಸಲಿಕ್ಕಲ್ಲ, ಅವನ ಜೀವನ ಅಂತ್ಯಪಡಿಸಲಿಕ್ಕಲ್ಲ. ಇದೇ ವಾಕ್ಯದಲ್ಲಿ ಹೇಳುತ್ತದೆ, ನೀನಾದರೂ ದುಷ್ಪ್ರೇರಣೆಗೆ ಒಳಗಾಗದಂತೆ ನಿನ್ನ ವಿಷಯದಲ್ಲಿ ಎಚ್ಚರವಾಗಿರು. ಏನು ಮಾಡಬೇಕು? ನೀವು ಶಾಂತ ಸ್ವಭಾವದಿಂದ ತಿದ್ದಿ ಸರಿಪಡಿಸಿರಿ ಎಂದು ಹೇಳುತ್ತಾ ಇದೆ. ಯೇಸು ಸ್ವಾಮಿಯ ದೃಷ್ಟಿ ಅವನನ್ನು ಶಾಂತ ಸ್ವಭಾವದಿಂದ ತಿದ್ದಿ ಸರಿಪಡಿಸಿತು. ಅದಕ್ಕೆ ಅವನು ಮನ ಮರುಗಿ ಮನ ತಿರುಗಿಕೊಂಡು ಗೋಳಾಡಿ ಅತ್ತು ವ್ಯಥೆಪಟ್ಟು, ನಾನು ಪಾಪಿ, ನಾನು ಈ ರೀತಿ ಮಾಡಬಾರ್ದಾಗಿತ್ತು ದೇವರೇ ಎಂದು ಹೇಳಿ ದೇವರ ಬಳಿಯಲ್ಲಿ ತನ್ನನ್ನು ತಾನು ಒಪ್ಪಿಸಿಕೊಡುತ್ತಾ ಇದ್ದಾನೆ. ನನ್ನ ಪ್ರಿಯ ದೇವಜನವೇ, ಇವತ್ತು ಯೇಸುವಿನ ವಾಕ್ಯ, ಯೇಸುವಿನ ದೃಷ್ಟಿ ನಮ್ಮನ್ನು ಶಾಪಗ್ರಸ್ತರನ್ನಾಗಿ ಎಲ್ಲ ನೋಡುತ್ತಾ ಇರುವುದು, ನಮ್ಮನ್ನು ಪಾಪಿಗಳನ್ನಾಗಿ ಎಲ್ಲ ನೋಡುತ್ತಾ ಇರುವುದು. ನಿಮ್ಮೊಟ್ಟಿಗೆ ವಾಕ್ಯ ಹೇಳುವಾಗ ನಿಮ್ಮನ್ನು ತಪ್ಪು ಎತ್ತಿ ತೋರಿಸಬೇಕಂತಲ್ಲ, ಬದಲಾಗಿ ನೀವು ನಾನು ಮನ ತಿರುಗಿಕೊಳ್ಳಬೇಕೆಂತಲೂ, ಅದನ್ನು ಬಿಟ್ಟು ಬಿಡಬೇಕೆಂತಲೂ, ಕರ್ತನಿಗೆ ಮೆಚ್ಚುಗೆಯಾಗಿ ಬದಲಾಗಿ ಬರಬೇಕೆಂತಲೂ ದೇವರು ಆಶಿಸ್ತಾ ಇದ್ದಾನೆ. ಆದರೆ ಪ್ರಾರ್ಥನೆ ಮಾಡೋಣವಾ? ಪ್ರಿಯ ದೇವರೇ ಯೇಸುವೆ, ಪೇತ್ರನೊಟ್ಟಿಗೆ ನೀವು ನೋಡಿದಂಥ ದೃಷ್ಟಿ ದೇವರೇ ಆತನ ಜೀವಿತವನ್ನ ಮಾರ್ಪಡಿಸುತ್ತೆ ಸ್ವಾಮಿ. ನೀವು ಮೊದಲೇ ಎಚ್ಚರಿಸಿದಿರಿ, ಮೊದಲೇ ಹೇಳಿದಿರಿ, ಪೇತ್ರ ನಾನು ನಿನ್ನನ್ನು ಪ್ರೀತಿಸ್ತೀನಿ ಅಂತ ಅಷ್ಟು ಹೇಳ್ತೀಯಲ್ಲ ಪೇತ್ರ, ಆದರೆ ನೀನು ಇಷ್ಟು ಸಾರಿ ನನ್ನನ್ನು ತಿರಸ್ಕರಿಸುತ್ತೀಯಾ ಎಂದು ಹೇಳಿದಿರಪ್ಪ. ಯೇಸುವೇ ದೇವರೇ, ಇವತ್ತು ಅನೇಕರು ನಮ್ಮನ್ನು ತಿರಸ್ಕರಿಸಿದರೂ ನೀವು ನಮ್ಮನ್ನು ಅಂಗೀಕರಿಸುತ್ತೀರಿ. ಎಲ್ಲರೂ ನಮ್ಮನ್ನು ಕೈಬಿಟ್ಟರು ನೀವು ನಮ್ಮನ್ನು ಕೈ ಹಿಡಿಯುತ್ತೀರಪ್ಪ. ಎಲ್ಲರೂ ಅಪಾರ್ಥ ಮಾಡಿಕೊಂಡರೂ ನೀವು ಅರ್ಥ ಮಾಡಿಕೊಳ್ಳುತ್ತೀರಪ್ಪ. ಈಗೋ ಕೆಲವು ಸಾರಿ ನಾವು ಮಾಡಿದ ತಪ್ಪುಗಳು ಜನರಾದರೆ ನಮ್ಮನ್ನು ದೂಷಿಸಿ ಪಟ್ಟ ಕಟ್ಟಿಬಿಟ್ಟು ಇವರಿಂಥವರು, ಇವರು ಸರಿಯಿಲ್ಲ ಎಂದು ಪೂರ್ಣವಾಗಿ ನಮ್ಮನ್ನು ಪಾಪಿಗಳನ್ನಾಗಿ ಮಾಡಿಬಿಡ್ತಾರೆ. ಆದರೆ ನಿನ್ನ ವಾಕ್ಯ ಹೇಳುತ್ತದೆ, ಯಾವುದೋ ಒಂದು ದೋಷದಲ್ಲಿ ಸಿಕ್ಕಿದರೆ ಅವರನ್ನು ನಾಶನಕ್ಕಾಗಿ ಅಲ್ಲ, ಶಾಂತ ಸ್ವಭಾವದಿಂದ ತಿದ್ದಿ ಸರಿಪಡಿಸಿರಿ ಎಂದು ಹೇಳುತ್ತದೆ. ನಿಮ್ಮ ಒಂದು ದೃಷ್ಟಿ ಪೇತ್ರನನ್ನು ತಿದ್ದಿ ಸರಿಪಡಿಸಿತು ಸ್ವಾಮಿ. ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮ ಮಕ್ಕಳನ್ನು, ಕುಟುಂಬವನ್ನು, ಅಪ್ಪ ಈ ಲೋಕವನ್ನು ನೀವು ಕೂಡ ತಿದ್ದಿ ಸರಿಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಎಷ್ಟೋ ದೇವಜನರು ವಾಕ್ಯವನ್ನು ಕೇಳಿ ಮಾರು ಮನಸ್ಸನ್ನು ಹೊಂದುತ್ತಿರುವುದಕ್ಕಾಗಿ ಸ್ತೋತ್ರ. ಇಗೋ, ಇವರ ಕುಟುಂಬದ ಮೇಲೆ ಪರಲೋಕದ ಆಶೀರ್ವಾದಗಳು ಇರಲಿ ನಾಥ. ನಿನ್ನ ಕೃಪೆಯು ಕರುಣೆಯು ದಯೆಯು ನಮ್ಮ ಮೇಲೆ ಇರಲಿ ಸ್ವಾಮಿ ಯೇಸುವೆ. ಯಾರೆಲ್ಲ ನಿನ್ನ ಪಾದಕ್ಕೆ ಬಂದು, ಹೌದು ಸ್ವಾಮಿ ನಾನು ಪಾಪಿ, ಇಲ್ಲ ನನ್ನ ಕುಟುಂಬವನ್ನು ಕನಿಕರಿಸು, ನನ್ನ ಮೇಲೆ ದಯ ತೋರಿಸು ಅಪ್ಪ, ನಾನು ಈ ಥರ ಮಾಡಿದ್ದೇನೆ ಎಂದು ಹೇಳಿ ಒಪ್ಪಿಕೊಳ್ಳುವಾಗ ನೀನು ಅನುಗ್ರಹಿಸು. ಈ ದಿನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿ, ಆರೋಗ್ಯ ಕೊಟ್ಟು, ಸಮಾಧಾನ ಕೊಟ್ಟು, ಸಕಲ ವಿಧವಾದ ಉಪಕಾರಗಳನ್ನು ಮಾಡಿ ನಡೆಸುತ್ತೀರೆಂದು ನಮ್ಮನ್ನು ಪ್ರೀತಿಸುವಾತನು ಲೋಕರಕ್ಷಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ಶಲೋಮ್. Praise the Lord Jesus.